ರಾಗಿ ಪೂಜೆ, ಗೋಪೂಜೆ ಬಹಳ ಪವಿತ್ರವಾಗಿರ್ತಕ್ಕಂಥ ಶಾಸ್ತ್ರಕ್ಕೆ ನಾವು ನೀವೆಲ್ಲರೂ ಕೂಡ ಸಾಕ್ಷಿ ಆಗ್ತಾ ಇದ್ದೀವಿ. ಜಗದೊಡೆಯನಾಗಿರ್ತಕ್ಕಂಥ ಶ್ರೀಕೃಷ್ಣ ಪರಮಾತ್ಮನನ್ನ ಆರಾಧಿಸುವಂತ ಅಪರೂಪದ ಕ್ಷಣಕ್ಕೆ ನಾವು ನೀವೆಲ್ಲರೂ ಕೂಡ ಸಾಕ್ಷಿ ಆಗ್ತಾ ಇದ್ದೀವಿ. ಬಂಧುಗಳೇ, ದಯವಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಬೇಕಾಗಿ ವಿನಂತಿ. ಆ ಗಣ್ಯಮಾನ್ಯರು ದಯವಿಟ್ಟು ಆ ವೇದಿಕೆ ಮೇಲೆ ಕೆಲವರಿಗಷ್ಟೇ ಸೀಮಿತವಾಗಿದೆ ಆಸನಗಳು, ದಯವಿಟ್ಟು ತಾವೆಲ್ಲರೂ ಕೂಡ ಸಹಕರಿಸಬೇಕು. ಮುಂದೆ ದಯವಿಟ್ಟು ಆಸನಗಳಲ್ಲಿ ಆಸೀನರಾಗಬೇಕು ಎಲ್ಲರೂ ಅಂತ ನಾನು ಕೇಳ್ಕೊಳ್ತೀನಿ. ಅನ್ಯತಾ ಭಾವಿಸಬಾರದು ಅಂತ ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥಿಸ್ತೇನೆ. ಕರ್ನಾಟಕ ಯಾದವ ಯುವ ವೇದಿಕೆ, ಯಾದವ ಸಂಘ ಮಾಲೂರು ಘಟಕ, ಯಾದವ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಮಾಲೂರು, ವಿಶೇಷವಾಗಿ ಮಾದನಹಟ್ಟಿಯ ಗ್ರಾಮಸ್ಥರ ಸಹಕಾರದೊಂದಿಗೆ ಸಂಕ್ರಾಂತಿ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತಾರು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ದಯವಿಟ್ಟು ವೇದಿಕೆಗೆ ಮಾನ್ಯ ಶಾಸಕರಾಗಿರ್ತಕ್ಕಂಥ ಕೆ ವೈ ನಂಜೇಗೌಡ ಸರ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಅವರೊಟ್ಟಿಗೆ ನಮ್ಮ ಯಾದವ ಸಂಘದ ರಾಜ್ಯಾಧ್ಯಕ್ಷರು, ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಡಿ ಟಿ ಸೀನಣ್ಣವರು ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಜೊತೆಗೆ
ಶ್ರೀ ಮಹಾಗಣಾಧಿಪತಯೇ ನಮಃ.
ಹಾ
ಓಂ ಶ್ರೀ ಮಹಾಗಣಾಧಿಪತಯೇ ನಮಃ.
ಒಂದ್ಸತಿ ಚಪ್ಪಾಳೆ ಮೂಲಕ ಅಭಿನಂದಿಸಿ. ಗೋಪೂಜೆ ನಡೀತಾ ಇದೆ.
ಓಂ ಶ್ರೀ ಮಹಾಗಣಾಧಿಪತಯೇ ನಮಃ.
ಮುರಳಿ ಮುರಳಿ
ಓಂ.
ಧನ್ಯವಾದಗಳು ಗೋಪೂಜೆಯನ್ನ ನೆರವೇರಿಸಿಕೊಟ್ಟಂತ.
ನಿಮ್ಮ ಬದ ನಿರ್ಮಾಣ ಇರ್ಬೋದು, ಹೂಳೆತ್ತೋದಿರ್ಬೋದು, ಇಂಗುಗುಂಡಿ ಇರ್ಬೋದು, ಅಥವಾ ಶಾಲೆಯ ಕಟ್ಟಡ ನಿರ್ಮಾಣ ಇರ್ಬೋದು, ಶೌಚಾಲಯ ಇರ್ಬೋದು, ಇದೆಲ್ಲ ನೀವು ನಿರ್ಣ ನಿರ್ಣ ನೀವೇ ನಿರ್ಣಯ ಕೈಗೊಂಡು ಮಾಡುವಂಥ ಪದ್ಧತಿ ಇತ್ತು. ಆದರೆ ಇವತ್ತು.